ಕೊಪ್ಪಳದಲ್ಲಿ ಒಂದು ಅಭಿಪ್ರಾಯ ಏನಂದ್ರೆ, ಸಿಎಂ ದಿನ ಬರ್ಲಿ ನಮ್ಮ ಕೊಪ್ಪಳಕ್ಕ, ಇಲ್ಲೇ ಎಲೆಕ್ಷನ್ ಅಲ್ಲಿ ಏನಾದ್ರು ಅವ್ರು ಗೆಲುವು ಮಾಡ್ಲಿ, ಯಾಕಂದ್ರ ಕೊಪ್ಪಳ ಅಭಿವೃದ್ಧಿ ಆಗುತ್ತಂತ ಚರ್ಚೆ ಆಗತ್ತೆ.
ಆ
ಯಾಕಂದ್ರೆ ಮೊನ್ನೆಲಿಂದ ರೋಡ್ ಚಲೋ ಆಗೈತೆ ಸರ್, ನೀವು ಬರ್ತಾರ ಅದಕ್ಕೆ ಅವರು ದಿನ ಬರ್ಲಿ ಅಂತ ಹೇಳಿ, ಮತ್ತೆ ಇಲ್ಲೇ ಏನಾದ್ರು ಅವರು ಲೀಡರ್ ಆಗ್ಲಿ, ಇಲ್ಲಿಂದಾನೇ ಸಿಎಂ ಆಗ್ಲಿ ಮತ್ತೊಮ್ಮೆ ಅಂತ ಚರ್ಚೆ ಮಾಡಕತ್ತಾರ ಸರ್.
ನಾ ಒಂದ್ಸಾರಿ ನಿಂತಿದ್ದೆ ಲೋಕಸಭೆಗೆ, ಸೋಲಿಸ್ಬಿಟ್ರಲ್ಲಪ್ಪ.
ಗೆಲ್ಬೇಕಂತಾರ ಅವಾಗೆಲ್ಲ.
ಸ್ವಲ್ಪ ಜಾಗ್ರತೆ ಇರ್ಲಿ.
ಆದ್ರೂ ಕೊಪ್ಪಳದ ಜನ ನಾನು ಮೈಸೂರಿಂದ ಇಲ್ಲಿ ಬಂದು ನಿಂತಿದ್ದಲ್ಲ, ಆಶೀರ್ವಾದ ಮಾಡಿದ್ದಾರೆ. ಬಹಳ ಕಡಿಮೆ ಅಂತರದಲ್ಲಿ ಸೋತೆ ನಾನು. ಅದರಿಂದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನತೆಗೆ ಧನ್ಯವಾದಗಳನ್ನ ನಾನು ಯಾವಾಗಲೂ ನೆನ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಾ ಒಂದ್ಸಾರಿ ನಿಂತಿದ್ದೆ ಲೋಕಸಭೆಗೆ, ಸೋಲಿಸ್ಬಿಟ್ರಲ್ಲಪ್ಪ.
ಗೆಲ್ಬೇಕಂತಾರ ಅವಾಗೆಲ್ಲ.
ಸ್ವಲ್ಪ ಜಾಗ್ರತೆ ಇರ್ಲಿ.
ಆದ್ರೂ ಕೊಪ್ಪಳದ ಜನ ನಾನು ಮೈಸೂರಿಂದ ಇಲ್ಲಿ ಬಂದು ನಿಂತಿದ್ದಲ್ಲ, ಆಶೀರ್ವಾದ ಮಾಡಿದ್ದಾರೆ. ಬಹಳ ಕಡಿಮೆ ಅಂತರದಲ್ಲಿ ಸೋತೆ ನಾನು. ಅದರಿಂದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನತೆಗೆ ಧನ್ಯವಾದಗಳನ್ನ ನಾನು ಯಾವಾಗಲೂ ನೆನ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ.